ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಹಸ್ತ ಸಾಮುದ್ರಿಕೆಯಲ್ಲಿ ಬರುವಂಥ ಒಂದು ಪರ್ವತಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಪರ್ವತಗಳಂತ ಹೇಳಿದ್ರೆ ಅದು ಈ ಪ್ರತಿಯೊಂದು ಬೆರಳಿನ ಬೆರಳಿನ ಒಂದು ಭಾಗವನ್ನು ನಾವು ಪರ್ವತ ಅಂತ ಕರಿತೇವೆ. ಉದಾಹರಣೆಗೆ ನೋಡೋದಾದರೆ ಈ ಪ್ರತಿಯೊಂದು ಬೆರಳು ಬೆರಳುಗಳ ಕೆಳಗೂ ಕೂಡ ಈ ಪರ್ವತಗಳು ನೋಡಲಿಕ್ಕೆ ಸಿಗ್ತದೆ. ನಾವು ಇದನ್ನು ಇವತ್ತು ಇವತ್ತಿನ ವಿಡಿಯೋದಲ್ಲಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಸಾಮಾನ್ಯದಾಗಿ ಮೊದಲನೇದಾಗಿ ಇದು ಕಿರುಬೆರಳ ಕೆಳಗಡೆ ಇಲ್ಲಿ ಈ ಥರ ಒಂದು ಫಾರ್ಮ್ಯಾಟ್ ಆಗುವಂಥ ಒಂದು ಇದು ಇಲ್ಲಿ ಈ ಕಿರುಬೆರಳ ಕೆಳಗೆ ಈ ಸರೌಂಡಲ್ಲಿ ಇರುವಂಥ ಒಂದು ಪರ್ವತ ಅಂತ ಹೇಳಿದ್ರೆ ಅದು ಬುಧ ಪರ್ವತ. ಈ ಕಿರುಬೆರಳ ಕೆಳಗಡೆ ಇಲ್ಲಿ ಈ ಕಿರುಬೆರಳ ಕೆಳಗಡೆ ಇರುವಂಥ ಒಂದು ಪರ್ವತವನ್ನು ನಾವು ಇದು ಬುಧ ಪರ್ವತ ಅಂತ ಕರಿತೇವೆ. ಆಮೇಲೆ ನೆಕ್ಸ್ಟ್ ಬರುವಂಥದ್ದು ಇಲ್ಲಿ ಈ ಕಿರುಬೆರಳ ಪಕ್ಕದಲ್ಲಿರುವಂಥ ಬೆರಳು ಅಂತ ಹೇಳಿದ್ರೆ ಉಂಗುರ ಬೆರಳು. ಉಂಗುರ ಬೆರಳ ಕೆಳಗಡೆ ಈ ಥರ ಈ ಒಂದು ಕೆಳಗಡೆ ಇರುವಂಥ ಒಂದು ಜಾಗವನ್ನು ನಾವು ಸೂರ್ಯ ಪರ್ವತ ಅಂತ ಕರಿತೇವೆ. ಈ ಒಂದು ಕೆಳಗಡೆ ಒಂದು ಇದಿದೆಯಲ್ಲ ಈ ಸರೌಂಡಿಂಗು, ಇದನ್ನು ಸೂರ್ಯ ಪರ್ವತ ಅಂತ ಕರಿತೇವೆ. ಅಂದರೆ ಈ ಬೆರಳ ಕೆಳಗಡೆ ಈ ಒಂದು ನಮ್ಮದು ಉಂಗುರ ಬೆರಳ ಕೆಳಗಡೆ ಇಲ್ಲಿಂದ ಕೆಳಗಡೆ ಇಷ್ಟೊಂದು ಈ ಒಂದು ಸರೌಂಡಿಂಗ್ ಇದೆಯಲ್ಲ, ಇದನ್ನು ನಾವು ಸೂರ್ಯ ಪರ್ವತ ಅಂತ ಕರಿತೇವೆ. ಅಂದರೆ ಈ ಈ ಕೆಳಗಿರುವಂಥ ಇಷ್ಟೊಂದು ಪೊಸಿಷನನ್ನು ಸೂರ್ಯ ಪರ್ವತ ಅಂತ ಕರಿತೇವೆ. ಆಮೇಲೆ ನೆಕ್ಸ್ಟ್ ಬರೋದು ಈ ಮಿಡ್ಲ್ ಫಿಂಗರ್, ಈ ಮಧ್ಯದ ಬೆರಳಿದೆಯಲ್ಲ, ಮಧ್ಯದ ಬೆರಳ ಕೆಳಗಡೆ ಇಷ್ಟೊಂದು ಇಷ್ಟು ಜಾಗ, ಈ ಕೆಳಗಡೆ ಒಂದು ದಿಬ್ಬ ಥರ ಇರ್ತದೆ ನೋಡಿ, ಇದನ್ನು ನಾವು ಶನಿ ಪರ್ವತ ಅಂತ ಕರಿತೇವೆ. ಈ ಬೆರಳಿದೆಯಲ್ಲ, ಈ ಬೆರಳ ಕೆಳಗಡೆ ಇಷ್ಟು ಪೊಸಿಷನಲ್ಲಿ ಒಂಥರ ಉಬ್ಬು ಥರ ಇರ್ತದೆ, ಅದನ್ನು ನಾವು ಶನಿ ಪರ್ವತ ಅಂತ ಕರಿತೀವಿ, ಈ ಕೆಳಗಡೆ ಇರುವಂಥ ದಿಬ್ಬವನ್ನು. ನೆಕ್ಸ್ಟ್ ಬರುವಂಥದ್ದು ಗುರು ಪರ್ವತ. ಗುರು ಪರ್ವತ ಅಂತ ಹೇಳಿದರೆ ಈ ಒಂದು ಈ ಬೆರಳಿದೆಯಲ್ಲ ನಮ್ಮದು, ಈ ತೋ ತೋರು ಬೆರಳಿದೆಯಲ್ಲ, ತೋರು ಬೆರಳ ಕೆಳಗಡೆ ಈ ಈ ಕೆಳಗೆ ಬರುವಂಥ ಈ ದಿಬ್ಬವನ್ನು ನಾವು ಗುರು ಪರ್ವತ ಅಂತ ಕರಿತೇವೆ. ಇದು ಗುರುವಿಗೆ ಸಂಬಂಧಪಟ್ಟಂಥ ಒಂದು ಪರ್ವತ. ಅಂದರೆ ಈ ಬೆರಳು ಈ ಬೆರಳುಗಳ ಕೆಳಗಡೆ ಇಲ್ಲ ಇಲ್ಲಿ ಹೀಗಿರ್ತದೆ ಇದಿಷ್ಟು ಪೊಸಿಷನ್ನು, ಇದನ್ನು ನಾವು ಗುರು ಪರ್ವತ ಅಂತ ಕರಿತೇವೆ, ಈ ಒಂದು ಈ ಒಂದು ಇದನ್ನು ಜಾಗವನ್ನು. ನೆಕ್ಸ್ಟ್ ಬರೋದು ಶುಕ್ರ ಪರ್ವತ. ಶುಕ್ರ ಪರ್ವತ ಅಂತ ಹೇಳಿದರೆ ಈ ಒಂದು ಹೆಬ್ಬೆರಳಿದೆಯಲ್ಲ, ಇದು ಹೆಬ್ಬೆರಳು, ಹೆಬ್ಬೆರಳ ಕೆಳಗಡೆ ಒಂದು ಇಷ್ಟು ಜಾಗ, ಇಷ್ಟು ಜಾಗವನ್ನು ನಾವು ಶುಕ್ರ ಪರ್ವತ ಅಂತ ಕರಿತೇವೆ ಈ ಜಾಗವನ್ನು. ಇದು ಶುಕ್ರನಿಗೆ ಸಂಬಂಧಪಟ್ಟಂಥ ಒಂದು ಪರ್ವತ.
ಇದು ಪುನಃ ಡ್ರಾ ಮಾಡಿ ತೋರಿಸ್ತೇನೆ. ಈ ಒಂದು ಹೆಬ್ಬೆರಳಲ್ಲ, ಇದು ಹೆಬ್ಬೆರಳ ಕೆಳಗಡೆ ಈ ಥರ ಬರ್ತದೆ, ಹೀಗೆ ಬಂದು ಹೀಗೆ ಬಂದು ಇಷ್ಟು ಜಾಗ ಇದೆಯಲ್ಲ, ಇದನ್ನು ಶುಕ್ರ ಪರ್ವತ ಅಂತ ಕರಿತೇವೆ. ಇದು ಶುಕ್ರನಿಗೆ ಪರ್ವ ಸಂಬಂಧಪಟ್ಟಂಥ ಒಂದು ನಾವು ಪ್ರೊಟೆಕ್ಷನ್ ಮಾಡುವಾಗ ಈ ಒಂದು ಇದನ್ನು ಹೇಳ್ತೇವೆ. ನೆಕ್ಸ್ಟ್ ಬರುವಂಥ ಒಂದು ಪರ್ವತ ಅಂತ ಹೇಳಿದರೆ ಚಂದ್ರ ಪರ್ವತ. ಚಂದ್ರ ಪರ್ವತ ಅಂತ ಹೇಳಿದ್ರೆ ಚಂದ್ರ ಕ್ಷೇತ್ರ ಅಂತ ಹೇಳಿದ್ರೆ ಇದು ಇಲ್ಲಿಂದ ಇಲ್ಲಿ ಇದೆಯಲ್ಲ, ಇದು ಚಂದ್ರ ಪರ್ವತ, ಚಂದ್ರ ಚಂದ್ರ ಕ್ಷೇತ್ರ. ಚಂದ್ರ ಪರ್ವತ ಅಂತ ಹೇಳಿದ್ರೆ ಇಲ್ಲಿಂದ ಈ ಥರ ಇಷ್ಟು ಪೊಸಿಷನ್ನು, ಇದನ್ನು ನಾವು ಚಂದ್ರ ಪರ್ವತ ಅಂತ ಕರಿತೇವೆ. ಈ ಪೊಸಿಷನನ್ನು ನಾವು ಚಂದ್ರ ಪರ್ವತ ಅಂತ ಕರಿತೇವೆ ಇದನ್ನು. ಅಂದರೆ ಈ ಕಿರು ಕಿರುಬೆರಳ ಕೆಳಗಡೆ ಹೀಗೆ ಬರ್ತದೆ ನೋಡಿ ಇದು, ಇದನ್ನು ಚಂದ್ರ ಪರ್ವತ ಅಂತ ಕರಿತೇವೆ. ಇದು ಅದಕ್ಕೆ ಬಳಸ್ತೇವೆ. ಇದು ಚಂದ್ರ ಪರ್ವತ ಈ ಕ್ಷೇತ್ರ. ನಂತರ ಬರೋದು ಈ ನಮ್ಮದು ಇದು ಯಾವುದು ಮಂಗಳನ ಪರ್ವತ. ಮಂಗಳನ ಪರ್ವತ ಬರೋದು ಇಲ್ಲಿ ಈ ಕ್ಷೇತ್ರ ಇದೆಯಲ್ಲ, ಇದು ಮಂಗಳನ ಪರ್ವತ ನೋಡಿ, ಇದಿದೆಯಲ್ಲ, ಇದು ಮಂಗಳನ ಪರ್ವತ. ಇದು ಮಂಗಳನಕ್ಕೆ ಸಂಬಂಧಪಟ್ಟಂಥ ಒಂದು ನಾವು ಪ್ರೆಡಿಕ್ಷನ್ ಮಾಡುವಾಗ ಈ ಪರ್ವತದ ಮೂಲಕ ಯೂಸ್ ಮಾಡ್ತಾರೆ. ಇದು ಮಂಗಳನ ಪರ್ವತ ನೋಡಿ. ಇದು ಈ ಈ ರೇಖೆ ಇದೆಯಲ್ಲ, ಈ ರೇಖೆಯಿಂದ ಕೆಳಗಡೆ ಈ ಥರ ಬರ್ತದೆ ಇಷ್ಟು ಪೊಸಿಷನ್ನು. ಒಂಥರ ಈ ಕೆಲವರದಲ್ಲಿ ಉಬ್ಬಿರ್ತದೆ ನೋಡಿ, ಅದು ಮಂಗಳನ ಪರ್ವತ. ಇದು ಮಂಗಳನ ಪರ್ವತ ಅಂತ ಕರಿತೇವೆ. ಇಷ್ಟು ಪರ್ವತಗಳು. ಮತ್ತು ಇಲ್ಲಿ ಬರೋದು, ಇಲ್ಲಿ ಮಿಡ್ಲೆಲ್ಲ ಬರೋದು ಇದು ರಾಹುವಿನ ಪರ್ವತ, ಇಲ್ಲಿ ಬರೋದು ಕೇತುವಿನ ಪರ್ವತ. ಮತ್ತು ಇದು ಕೂಡ ಮಂಗಳನಿಗೆ ಸಂಬಂಧಪಟ್ಟಂಥ ಕ್ಷೇತ್ರ ಇದು. ಇದು ಹಸ್ತ ಸಾಮುದ್ರಿಕದಲ್ಲಿ ಬರುವಂಥ ಒಂದು ಪ್ರಮುಖ ಒಂದು ಪರ್ವತಗಳು. ಇನ್ನೊಮ್ಮೆ ನಿಮಗೆ ಅದನ್ನ ಕರೆಕ್ಟಾಗಿ ಡ್ರಾ ಮಾಡಿ ತೋರಿಸ್ತೇನೆ. ಇದು ಬುಧನ ಪರ್ವತ, ಇದು ಇದು ಸೂರ್ಯನ ಪರ್ವತ, ಇದು ಶನಿಯ ಪರ್ವತ, ಇದು ಗುರುವಿನ ಪರ್ವತ, ಇದು ಶುಕ್ರನ ಪರ್ವತ, ಇದು ಚಂದ್ರನ ಪರ್ವತ. ಇದಿಷ್ಟು ನಮ್ಮದು ಜ್ಯೋತಿಷ್ಯದಲ್ಲಿ ಬರುವಂಥ ಒಂದು ಪರ್ವತಗಳು. ಮತ್ತು ಇದರಲ್ಲಿ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಈ ಯಾವುದೇ ಒಂದು ಪರ್ವತಗಳು, ಉದಾಹರಣೆಗೆ ಇದು ಈ ಪರ್ವತ ತುಂಬ ಚೆನ್ನಾಗಿ ಉಬ್ಬಿದರೆ ಅದು ಆ ವ್ಯಕ್ತಿಯ ಒಂದು ಬುಧ ಚೆನ್ನಾಗಿದ್ದಾನೆ ಅಂತ ಅರ್ಥ. ನೆಕ್ಸ್ಟ್ ಇದು ಈ ಬೆರಳ ಕೆಳಗಡೆ ಈ ಬೆರಳ ಕೆಳಗಡೆ ಈ ಪರ್ವತ ಒಂದು ಉಬ್ಬಿದರೆ, ತುಂಬ ಚೆನ್ನಾಗಿ ಉಬ್ಬಿದರೆ ಅದು ಜಾತಕದ ಇದು ನಮ್ಮದು ಹಸ್ತ ಸಾಮುದ್ರಿಕೆಯಲ್ಲಿ ರವಿ ತುಂಬ ಚೆನ್ನಾಗಿದ್ದಾನೆ ಅಂತ ಅರ್ಥ. ಒಂದೆರಡು ಅದು ತುಂಬ ಒಂದು ಡೌನ್ ಆಗಿದ್ದರೆ ಅಥವಾ ಒತ್ತಿದ್ದ ಒತ್ತಿದ ಹಾಗಿದ್ದರೆ ಅದು ಅವ್ರದ್ದು ಹಸ್ತ ಸಾಮುದ್ರಿಕೆಯಲ್ಲಿ ರವಿ ಚೆನ್ನಾಗಿಲ್ಲ ಅಂತ ಅರ್ಥ. ಇದು ಕೂಡ ಈ ಬುಧ ಪರ್ವತದಲ್ಲಿ ಈ ಒಂದು ಪೊಸಿಷನ್ ಇದೆಯಲ್ಲ, ಇದು ಉಬ್ಬಿರಬೇಕು. ಉಬ್ಬಿದರೆ ಬುಧ ಚೆನ್ನಾಗಿದ್ದಾನೆ ಅಂತ ಅರ್ಥ. ಇದು ಒಂಥರ ಕೆಳಗಡೆ ಒಂಥರ ಒತ್ತಿದ ಹಾಗಿದ್ದರೆ ಅದು ಬುಧ ತುಂಬ ಚೆನ್ನಾಗಿಲ್ಲ ಅಂತ ಅರ್ಥ. ನೆಕ್ಸ್ಟ್ ಬರೋದಿಲ್ಲಿ ಈ ಬೆರಳು, ಈ ಬೆರಳು ಕೆಳಗಡೆ ಈ ಒಂದು ಪೊಸಿಷನ್ ಇದೆಯಲ್ಲ, ಇದು ಉಬ್ಬಿದರೆ ಶನಿ ಚೆನ್ನಾಗಿದ್ದಾನೆ ಅಂತ ಅರ್ಥ. ಇದು ಜಾಸ್ತಿ ಕೆಳಗಡೆ ಇದ್ದರೆ, ಒತ್ತಿದ ಹಾಗಿದ್ದರೆ ಅದು ಶನಿ ಚೆನ್ನಾಗಿಲ್ಲ ಅಂತ ಅರ್ಥ. ಬಟ್ ಇದು ಈ ಒಂದು ಈ ಪರ್ವತ ಎಲ್ಲರದ್ದು ಜಾತಕದ ಎಲ್ಲರದ್ದು ಒಂದು ಇದರಲ್ಲೂ ಕೂಡ ಕೆಳಗಡೆ ಇತ್ತು, ಒತ್ತಿದಾಗಿರ್ತದೆ. ಇದು ಉಬ್ಬಿದಾಗಿದ್ದರೆ ತುಂಬ ತೊಂದರೆನೇ ಅಂತ ಅರ್ಥ ಅವರಿಗೆ. ನೆಕ್ಸ್ಟ್ ಬರೋದು ಇದು ಗುರು ಪರ್ವತ. ಈ ಪರ್ವತ ತುಂಬ ಚೆನ್ನಾಗಿದ್ದರೆ ಅವರಿಗೆ ಗುರು ಚೆನ್ನಾಗಿದ್ದಾನೆ, ಒಳ್ಳೆಯ ದೇವರ ಮೇಲೆ ಭಕ್ತಿ ಇದೆ, ಒಳ್ಳೆಯ ದೇವರ ಧಾರ್ಮಿಕ ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ, ತುಂಬ ಚೆನ್ನಾಗಿ ಹಣ ಇರ್ತದೆ ಅಂತ ಅರ್ಥ. ಒಂದು ವೇಳೆ ಇದೇನಾದರೂ ಒಂದು ವೇಳೆ ತಗ್ಗಿದರೆ ಅದು ಅವರಿಗೆ ಗುರು ಚೆನ್ನಾಗಿಲ್ಲ ಅಂತ ಅರ್ಥ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ ಈ ಪರ್ವತ, ಈ ಶುಕ್ರ ಪರ್ವತ, ಇದು ಒಂದು ವೇಳೆ ಚೆನ್ನಾಗಿ ಉಬ್ಬಿದರೆ ಅವರಿಗೆ ಶುಕ್ರನ ಎಲ್ಲ ಒಂದು ಕ್ವಾಲಿಟಿ ಸಿಗ್ತದೆ. ಅಂದರೆ ಸ್ವಲ್ಪ ಸೆಕ್ಸಲ್ ಆಸಕ್ತಿ ಜಾಸ್ತಿ ಇರ್ತದೆ, ಕಾಮಾಸಕ್ತಿ ಜಾಸ್ತಿ ಇರ್ತದೆ, ಸ್ತ್ರೀಯರ ಸಹಾಯ ಸಿಗ್ಬೋದು, ಈ ಥರ. ಇದು ತಗ್ಗಿದ್ರೆ ಅವರಿಗೆ ಭೌತಿಕ ಸುಖ ಕಡಿಮೆ ಅಂತ ಹೇಳ್ಬೋದು ಈ ಶುಕ್ರ ಪರ್ವತ. ನೆಕ್ಸ್ಟ್ ಬರೋದು ಚಂದ್ರ ಪರ್ವತ. ಇದು ಈ ಪೊಸಿಷನ್, ಈ ಪರ್ವತ ಏನಾದರೂ ತುಂಬ ಚೆನ್ನಾಗಿದ್ದರೆ ಅವರಿಗೆ ಚಂದ್ರ ಚೆನ್ನಾಗಿರ್ತದೆ, ಅಂದರೆ ಸ್ವಲ್ಪ ಇಮ್ಯಾಜಿನೇಷನ್ ಪವರ್ ಚೆನ್ನಾಗಿರ್ತದೆ, ಮತ್ತು ಚಂದ್ರ ಚೆನ್ನಾಗಿರ್ತದೆ, ಅವ್ರ ಕಲ್ಪನೆ ಕಲ್ಪನಾ ಶಕ್ತಿ ತುಂಬ ಚೆನ್ನಾಗಿರ್ತದೆ, ತಾಯಿ ಜೊತೆ ಸ್ವಲ್ಪ ತುಂಬ ಚೆನ್ನಾಗಿರ್ತಾರೆ ಅವರು, ಈ ಥರ ಹೇಳ್ಬೋದು. ತಾಯಿ ಜೊತೆ ತುಂಬ ಚೆನ್ನಾಗಿರ್ತಾರೆ. ಈ ಪರ್ವತ ತುಂಬ ಚೆನ್ನಾಗಿ ಉಬ್ಬಿದರೆ, ಇದು ಈ ಪರ್ವತ ಇದಿಷ್ಟು ಪೊಸಿಷನ್ ಇದೆಯಲ್ಲ, ತುಂಬ ಚೆನ್ನಾಗಿ ಉಬ್ಬಿದರೆ ಅವರಿಗೆ ಚಂದ್ರ ಚೆನ್ನಾಗಿರ್ತಾನೆ. ಒಂದು ವೇಳೆ ಇದೇನಾದರೂ ತುಂಬ ಒಂದು ಒತ್ತಿದ ಹಾಗಿದ್ದರೆ, ಡೌನ್ ಆಗಿದ್ದರೆ ಅವರಿಗೆ ಚಂದ್ರ ಚೆನ್ನಾಗಿರಲ್ಲ. ಇದೇನಾದರೂ ಡೌನ್ ಆಗಿದ್ದರೆ ಅವರಿಗೆ ಕಲ್ಪನಾ ಶಕ್ತಿ ಕಮ್ಮಿ, ಮತ್ತು ಮೈಂಡ್ ತುಂಬ ಒಂದು ಕನ್ಫ್ಯೂಸ್ ಇರ್ತದೆ, ಏನೇನೋ ಥಿಂಕ್ ಮಾಡ್ತಾರೆ ಅಂತ ಅರ್ಥ. ಇದು ಇದು ಹಸ್ತದಲ್ಲಿ ಬರುವಂಥ ಒಂದು ಪರ್ವತಗಳು, ಪರ್ವತಗಳು ಮತ್ತು ಅದರ ಒಂದು ಸಾಮಾನ್ಯ ಫಲಗಳು. ನೆಕ್ಸ್ಟ್ ಇದರ ಬಗ್ಗೆ ತುಂಬ ಇನ್ನೂ ಮುಂದೆ ಡೀಪಾಗಿ ಹೇಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.